ಓಂ ಗಣೇಶಾಯ ನಮಃ. ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಮುದ್ರ ಮಂಥನ ಹೇಗೆ ಮಾಡೋದು ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಪುರಾಣ ಕಥೆಗಳ ಪ್ರಕಾರ ಸಮುದ್ರ ಮಂಥನ ಅಂದರೆ ಮಂದಾರ ಪರ್ವತವನ್ನು ಒಂದು ಕಡೆ ದೇವತೆಗಳು ಮತ್ತು ರಾಕ್ಷಸರು ಇಬ್ಬರೂ ಸೇರಿ ಅದನ್ನು ವಾಸುಕಿ ಸಹಾಯದಿಂದ ಬೆಣ್ಣೆಯನ್ನು ಕಡಿದ ಹಾಗೆ ಕಡಿಯೋದು. ಮತ್ತು ಈ ಸಮುದ್ರ ಮಥನವನ್ನು ಯಾಕೆ ಮಾಡ್ತಾರೆ? ಅಮೃತಕ್ಕೋಸ್ಕರ ಇದನ್ನು ಮಾಡ್ತಾರೆ. ಅಂದರೆ ಅಮೃತ ಕುಡಿಯುವುದರಿಂದ ನಾವು ಚಿರಾಯುವಾಗಿ ಇರಬಹುದು, ಚಿರಂಜೀವಿಯಾಗಿ ಇರಬಹುದು ಅನ್ನೋ ಕಾರಣಕ್ಕೋಸ್ಕರ ಈ ಸಮುದ್ರ ಮಥನವನ್ನು ಮಾಡ್ತಾರೆ. ಇದು ನಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಪುರಾಣದ ಕಥೆ ಅಂದರೆ ಇದನ್ನು ನಿಜ ಜೀವನದಲ್ಲಿ ಹೇಗೆ ಅನ್ನೋದರ ಇದು ಪುರಾಣದ ಕಥೆ. ಆದರೆ ಇದನ್ನು ನಿಜ ಜೀವನದಲ್ಲಿ ಹೇಗೆ ಅನ್ನೋದರ ಬಗ್ಗೆ ಇವತ್ತು ನಾವು ನಿಮ್ಮೆಲ್ಲರಿಗೂ ತಿಳಿಸಿಕೊಡ್ತೀವಿ. ನಿಮ್ಮೆಲ್ಲರಿಗೂ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತಾ ಇದೆ ಅಲ್ವಾ? ಇವಾಗ ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಸಮುದ್ರ ಮಂಥನ ಹೇಗೆ ಮಾಡಬಹುದು ಅನ್ನೋದನ್ನು ನಾವು ಇವಾಗ ತಿಳಿದುಕೊಳ್ಳೋಣ. ನಾವು ಮಕ್ಕಳಿಗೆ ಬರೀ ಎ ಬಿ ಸಿ ಡಿ ಕಲಿಸಿಕೊಡ್ತೇವೆ. ನೀನು ಇಂಜಿನಿಯರ್ ಆಗು, ನೀನು ಡಾಕ್ಟ್ರಾಗು, ಡಾಕ್ಟ್ರ್ ಆಗಬೇಕು, ಬಿಸ್ನೆಸ್ ಮ್ಯಾನ್ ಆಗಬೇಕು, ದುಡ್ಡು ಸಂಪಾದನೆ ಮಾಡಬೇಕು ಅಂತ ಹೇಳ್ತಾ ಇರ್ತೀವಿ. ಆದರೆ ಹೇಗಾಗಬೇಕು ಅನ್ನೋ ಪ್ರಶ್ನೆ ಬಂದಾಗ ಬರೀ ಸ್ಕೂಲಿಗೆ ಕಳಿಸ್ತೀವಿ. ಬರೀ ಡಿಗ್ರಿ ತಗೊಳ್ಳೋದ್ರಿಂದ ಒಬ್ಬ ವ್ಯಕ್ತಿ ಡಿಗ್ರಿ ತಗೊಳ್ಳೋದ್ರಿಂದ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಸಕ್ಸಸ್ಫುಲ್ ಆಗೋದಕ್ಕೆ ಸಾಧ್ಯನಾ? ಇದೊಂದು ದೊಡ್ಡ ಪ್ರಶ್ನೆ. ಸೊ ನಾನು ನಿಮಗೆ ಮಾತಾಡ್ತಾ ಇರೋ ವಿಷಯ, ನಿಮ್ಮ ಜೀವನದಲ್ಲಿ ಪ್ರತಿ ಹೆಜ್ಜೆಯನ್ನು ನೀವು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಸಕ್ಸಸ್ಫುಲ್ ಆಗೋದಕ್ಕೆ ಮತ್ತು ಕಾನ್ಫಿಡೆನ್ಸ್ ಆಗಿ ಜೀವನ ನಡೆಸೋದಕ್ಕೆ ದಾರಿ ತೋರಿಸುತ್ತದೆ. ಇವಾಗ ಶುರು ಮಾಡೋಣ ಸಮುದ್ರ ಮಂಥನ ಮಾಡುವುದು. ಈ ದೇಹವೇ ಒಂದು ಮಂದಾರ ಪರ್ವತ. ಈ ದೇಹದಲ್ಲಿ ಇರುವ ಆತ್ಮನು ಪರಮಾತ್ಮನು ಅವನನ್ನು ಕಾಣಬೇಕು. ನಾವು ಅವನಿಂದ ಅಮೃತವನ್ನು ಪಡೆಯಬೇಕು. ಈ ದೇಹವನ್ನು ಹೊರಗಿನಿಂದ ನಾವು ಹೇಗೆ ಶುಚಿಯಾಗಿ ಇಟ್ಕೋತೀವಿ ಅಂದರೆ, ಬರೀ ಸ್ನಾನ ಮಾಡ್ತೀವಿ, ಮಸಾಜ್ ಮಾಡ್ತೀವಿ, ಇನ್ನೇನಾದರೂ ದೇಹನ ಎಲ್ರಿಗೂ ಚೆನ್ನಾಗಿ ಕಾಣೋ ಥರ ಇರ್ತೀವಿ. ಆದ್ದರಿಂದ ನಮ್ಮ ಬರೀ ಹೊರಗಿನ ಪ್ರಪಂಚಕ್ಕೆ ಅಷ್ಟೇ ಶುದ್ಧವಾಗಿ ಕಾಣುತ್ತೇವೆ. ಆದರೆ ನಮ್ಮೊಳಗೆ ಇರುವ ಮನಸ್ಸಿಗೆ ಗೊತ್ತು ನಾನು ಎಷ್ಟು ಪರಿಶುದ್ಧ ಇದ್ದೇನೆ ಮತ್ತು ಎಷ್ಟು ಜ್ಞಾನಿ. ಒಳಗಿಂದನೂ ಕೂಡ ನಾವು ಮನಸ್ಸನ್ನು ಮತ್ತು ದೇಹವನ್ನು ಹೇಗೆ ಶುದ್ಧವಾಗಿ ಇಟ್ಟುಕೊಳ್ಳೋದು, ಪ್ರಕಾಶಮಾನವಾಗಿ ಹೊಳೆಯುವ ಹಾಗೆ ಮಾಡುವುದೇ ಸಮುದ್ರ ಮಂಥನ. ಈ ದೇಹವೆಂಬ ಪರ್ವತವನ್ನು ಹೇಗೆ ಸಮುದ್ರ ಮಂಥನ ಮಾಡೋದು?
ಯಾವುದರಿಂದ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಇದಕ್ಕಿಂತ ಮುಂಚೆ ನಾವು ಸಮುದ್ರ ಮಂಥನ ಮಾಡಿದಾಗ ಏನೆಲ್ಲ ಬರುತ್ತೆ ಅನ್ನೋದನ್ನು ನಾವು ನೋಡೋಣ. ಈ ಭಗವಂತನಾದ ಪರಮೇಶ್ವರನು ಎಲ್ಲ ನಿಧಿಯನ್ನು ನಮ್ಮಲ್ಲೇ ಅಡಗಿಸಿ ಇಟ್ಟಿದ್ದಾನೆ. ನಿಧಿ ಅಂದರೆ ಈ ಭಗವಂತ ನಮ್ಮ ನಿಧಿ ಎಲ್ಲವನ್ನು ನಮ್ಮೊಳಗೆ ಇಟ್ಟಿದ್ದಾನೆ. ನಿಧಿ ಅಂದರೆ ಅಲ್ಲಿ ಜ್ಞಾನ, ಬುದ್ಧಿ, ಶಕ್ತಿ, ಆತ್ಮವಿಶ್ವಾಸ, ಕಲಿಕೆ, ಆಯುಷ್ಯ, ಐಶ್ವರ್ಯ. ನಿಧಿ ಅಂದರೆ ಶಕ್ತಿ, ಆತ್ಮವಿಶ್ವಾಸ, ಕಲಿಕೆ, ಆಯುಷ್ಯ, ಐಶ್ವರ್ಯ, ಸಾಧನೆ, ನೆಮ್ಮದಿ, ಸಂತೋಷ. ಇನ್ನು ಮತ್ತೆ ನಾವು ಅಂದ್ಕೊಂಡಿರೋದು ನಮಗೆ ಬೇಕು. ಎಲ್ಲವೂ ಕೂಡ ಭಗವಂತನು ನಮ್ಮಲ್ಲಿಯೇ ಅಡಗಿಸಿ ಇಟ್ಟಿದ್ದಾನೆ. ಈ ಟ್ರೆಸರ್ ಬಾಕ್ಸ್, ಈ ಈ ಟ್ರೆಸರಿ ಬಾಕ್ಸ್ ಹೇಗೆ ನಾವು ಓಪನ್ ಮಾಡಬೇಕು ನಾವು ನೋಡೋಣ. ನಮ್ಮ ಒಳಗಡೆ ಇರುವ ಬಂಗಾರ ಬಂಡವನ್ನು ತೆಗಿಬೇಕು. ವಜ್ರದ ಹಾಗೆ ಹೊಳೆಯಬೇಕು ಅಂದರೆ ನಿಜವಾದ ವಾಸುಕಿಯೇ ಬೇಕು. ಈ ದೇಹವೆಂಬ ಪರ್ವತವನ್ನು ನಮ್ಮ ನಾವು ಮಥನ ಮಾಡುವುದು ಮಂಥನ ಮಾಡುವುದಕ್ಕೆ ಇಲ್ಲಿ ನಾನು ವಾಸುಕಿಯ ಶಿವ ಪಂಚಾಕ್ಷರಿ ಓಂ ನಮಃ ಶಿವಾಯ. ಈ ಕೇವಲ ಈ ಮಂತ್ರದಿಂದ ಮಾತ್ರವೇ ನಮ್ಮ ದೇಹ ಮತ್ತು ಮನಸ್ಸು ಎರಡನ್ನು ಪ್ರಕಾಶವಾಗಿ ಹೊಳೆಯುವ ಹಾಗೆ ಮಾಡಬಹುದು. ಮತ್ತು ನಮ್ಮ ಭಗವಂತನು ನಮಗಾಗಿ ಇಟ್ಟಿರುವ ನಿಧಿಯನ್ನು ನಾವು ಅನುಭವಿಸಬಹುದು. ಈ ಪಂಚಾಕ್ಷರಿ ಮಂತ್ರವು ನಮ್ಮನ್ನು ಹೊರಗಿನಿಂದಲೂ ಮತ್ತು ಮನಸ್ಸಿನಿಂದಲೂ ಕೂಡ ಪರಿಶುದ್ಧವಾಗಿ ಹೊರ ಪರಿಶುದ್ಧವಾಗಿ ಮಾಡುತ್ತದೆ. ಬರೀ ಪಂಚಾಕ್ಷರಿ ಮಂತ್ರ ಅಂತ ಹೇಳೋದಕ್ಕೆ ಇಷ್ಟು ಸಮಯ ತಗೊಂಡ್ರು ಅಂತ ಯೋಚನೆ ಹೇಳಬೇಡಿ. ಇಲ್ಲಿ ನಾನು ನಿಮಗೆ ಹೇಗೆ ಸಾಧ್ಯ ಎಂಬುದನ್ನು ತಿಳಿಸುತ್ತೇನೆ. ನಿಮ್ಮ ಮನೆಯಲ್ಲಿ ಒಂದು ಸೌಟಿದ್ದರೆ ತಗೊಳ್ರಿ, ಅದನ್ನು ಒಂದು ಪಾತ್ರೆನೂ ತಗೊಳ್ಳಿ. ಆ ಸೌಟಿನಿಂದ ಪಾತ್ರೆನ ಹೊಡಿತಾ ಹೋಗ್ರಿ, ನಿಮಗೆ ಶಬ್ದ ಬರುತ್ತೆ. This is called vibration. ಇದಕ್ಕೆ ಶಬ್ದ ಬರುತ್ತಲ್ಲ, ಅದಕ್ಕೆ ವೈಬ್ರೇಷನ್ ಅಂತ ಹೇಳ್ತಾರೆ. It is called frequency. ಇವಾಗ ನಾವು ಒಂದು ಬ್ರಾಂಜ್ ಬೆಲ್ ತಗೊಳ್ರಿ, ಬ್ರಾಂಜ್ ಬೆಲ್ಲು ಇದನ್ನು ಹೊಡೀರಿ. ಇದರಿಂದ ಕೂಡ ನಿಮಗೆ ಶಬ್ದ ಬರುತ್ತದೆ. ಮತ್ತು ನಿಮಗೆ ಸಿಟ್ಟು ಬಂದಾಗ ಹೇಗೆ ಟೇಬಲ್ ಮೇಲೆ ಹೊಡಿತೀರಾ ಅಥವಾ ಇನ್ನೊಂದು ಕೈಯಿಂದ ಹೊಡಿತೀರಾ, ಇದರಿಂದ ಕೂಡ ಶಬ್ದ ಬರ್ತದೆ. ಈ ಶಬ್ದನೇ ಫ್ರೀಕ್ವೆನ್ಸಿ ಆ್ಯಂಡ್ ವೈಬ್ರೇಷನ್. ಇವಾಗ ನಾವು ಶಬ್ದನ ಕಂಪೇರ್ ಸ್ಟೀಲ್ ಸೌಟಿಂದ ಬಂದ ಹೊಡೆದಾಗ ಬರುವ ಶಬ್ದ ಸ್ವಲ್ಪ ಕರ್ಕಶವಾಗಿರುತ್ತದೆ. ಅದೇ ಬ್ರಾಂಜ್ ಬೆಲ್ಲಿಂದ ಹೊಡೆದ ಬರೋ ಶಬ್ದ ಇಂಪಾಗಿ ಇರುತ್ತದೆ. ಇದು ಯಾಕೆ ಹೀಗಿರುತ್ತೆ? ಸ್ಟೀಲ್ಗೆ ಬ್ರಾಂಚ್ಗೆ ಪ್ರತಿಯೊಂದು ಬೇರೆ ಬೇರೆ ಫ್ರೀಕ್ವೆನ್ಸಿ ಇದೆ. ಇದೇ ರೀತಿಯಾಗಿ ನಾವು ಪಂಚಾಕ್ಷರಿ ಎಂಬ ಮಂತ್ರದಿಂದ ನಮ್ಮ ದೇಹ ಮತ್ತು ನಮ್ಮ ಮನಸ್ಸನ್ನು ಹೊಡಿತಾ ಇದ್ದರೆ ಹೋಗಬೇಕು ಅಂದರೆ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು ಜಪವನ್ನು ಮಾಡಬೇಕು. ಇದರಿಂದ ಫ್ರೀಕ್ವೆನ್ಸಿ ಮತ್ತು ವೈಬ್ರೇಷನ್ ಆಗುತ್ತೆ. ಕೇವಲ ಶಬ್ದದಿಂದ ವೈಬ್ರೇಷನ್ ಆಗುತ್ತೆ.
ಫ್ರೀಕ್ವೆನ್ಸಿ ಮತ್ತು ವೈಬ್ರೇಷನ್ ಆಗುತ್ತೆ. ಕೇವಲ ಈ ಫ್ರೀಕ್ವೆನ್ಸಿಯಿಂದ ಮಾತ್ರವೇ ನಾವು ನಮ್ಮ ಮನಸ್ಸನ್ನು ಮತ್ತು ದೇಹವನ್ನು ಶುದ್ಧವಾಗಿರಿಸಿಕೊಳ್ಳಲು ಸಾಧ್ಯ ಮತ್ತು ಅದರಲ್ಲಿರುವ ಖಜಾನೆಯನ್ನು ನೋಡಲು ಸಾಧ್ಯ. ನಾವು ನಿಮಗೆ ಆಶ್ಚರ್ಯ ಅನಿಸಿದ್ರೂ ಸತ್ಯ. ಅಂದರೆ ಹೊರಗಡೆ ಚಿನ್ನದ ಬೆಲೆ ಹತ್ತು ಸಾವಿರ ಇದೆ, ಹತ್ತು ಗ್ರಾಮ್ ಅನಿಸುತ್ತೆ. ನಮ್ಮೊಳಗೆ ದೇವರು ಚಿನ್ನದ ಗಣಿ ಇಟ್ಟಿದ್ದಾನೆ, ಆದರೆ ಅದು ಬೆಲೆಯನ್ನೇ ಕಟ್ಟಕ್ಕೆ ಆಗದೆ. ಈ ಚಿನ್ನ ನಿಜವಾಗ್ಲೂ ನಿಮಗೆ ಸಿಕ್ಕಿದರೆ ನೀವು ಅಂದುಕೊಂಡಿದ್ದನ್ನು ಸಾಧಿಸಬಹುದು, ಯಶಸ್ಸನ್ನು ಪಡೆಯಬಹುದು, ಕೀರ್ತಿಯನ್ನು ಪಡೆಯಬಹುದು. ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಿದ್ದು ಸಾಧಿಸಬೇಕು ಅಂದರೆ ಎರಡು ತುಂಬ ಇಂಪಾರ್ಟೆಂಟ್. ಒಂದು ಸಹನೆ ಮತ್ತು will power, ಆತ್ಮವಿಶ್ವಾಸ, ಅಚಲವಾದ ಆತ್ಮವಿಶ್ವಾಸ. ಅಚಲವಾದ ಆತ್ಮವಿಶ್ವಾಸ ಪಡೆಯೋದು ಸುಲಭದ ಮಾತಲ್ಲ. ನಾವು ಒಂದೇ ಸತಿ ನಾವು ಅಂದುಕೊಂಡಿದ್ದನ್ನು ಸಾಧಿಸಬೇಕು. ಅದರಲ್ಲಿ ಅಮೃತ ಎಂಬ ಬೆಣ್ಣೆಯನ್ನು ತೆಗಿಬೇಕು. ಆಮೇಲೆ ಬರೋಗು ತೆಗಿಬೇಕು. ಈ ಆಮೇಲೆ ಈ ಬೆಣ್ಣೆಯನ್ನು ನಾವು ಪಂಚಾಕ್ಷರಿ ಮಂತ್ರದಿಂದ ಮಾತ್ರ ಸುಲಭವಾಗಿ ತೆಗೆಯಬಹುದು. ಬರಬೇಡ ಕಣೆ, ಆಮೇಲೆ ಬರೋಗೆ. ನಿಮಗೆ ನಾವು ಎಷ್ಟೋ ಎಷ್ಟೋ ತನಕ ತಿಳಿಸಿರುವ ವಿಷಯ ಯಾವುದೂ ಯಾವ ಬುಕ್ಕಲ್ಲೂ ಬರೆದಿರಲ್ಲ. Will power ಅಂದರೆ ಆತ್ಮವಿಶ್ವಾಸ, ಅಚಲವಾದ ವಿಶ್ವಾಸ, ಆತ್ಮವಿಶ್ವಾಸ, ಅಚಲವಾದ ಆತ್ಮವಿಶ್ವಾಸವನ್ನು ಪಡೆಯುವುದು ಸುಲಭದ ಮಾತಲ್ಲ. ನಾವು ಒಂದು ಸತಿ ಸೋತೋದ್ರೆ ಕೂಡ ವಿಶ್ವಾಸ ಕಳೆದುಕೊಳ್ಳುತ್ತೇವೆ. ಆದ್ದರಿಂದ ನಾವು ಅಂದುಕೊಂಡಿರೋದನ್ನು ಸಾಧಿಸಬೇಕು, ಜೀವನದಲ್ಲಿ ಯಶಸ್ಸು ಗಳಿಸಬೇಕು ಅಂದರೆ ನಮ್ಮ ದೇಹವನ್ನು ಕೂಡ ಕಡಿದು ಅದರಲ್ಲಿ ಅಮೃತ ಮತ್ತು ಬೆಣ್ಣೆಯನ್ನು ತೆಗಿಬೇಕು. ಈ ಬೆಣ್ಣೆಯನ್ನು ನಾವು ಪಂಚಾಕ್ಷರಿ ಮಂತ್ರದಿಂದ ಸುಲಭವಾಗಿ ತೆಗೆಯಬಹುದು. ನಿಮಗೆ ನಾನು ಎಷ್ಟೋ ತನಕ ತಿಳಿಸಿರುವ ವಿಷಯ ಯಾವುದು ಬುಕ್ನಲ್ಲೂ ಬರೆದಿರೋದಲ್ಲ, ಇದೆಲ್ಲ ಸ್ವಂತ ಅನುಭವದಿಂದ ಹೇಳ್ತಾ ಇರೋ ಮಾತು. ಬಲ್ಲವನೇ ಬಲ್ಲ ಪರಮಾತ್ಮನ ಮಹಿಮೆ. ಜೀವನದಲ್ಲಿ ನಾವು ಅನ್ಕೋತೀವಿ ಬರೀ ಜ್ಞಾನ ಬುಕ್ಕು ಇಟ್ಕೊಳ್ಳೋದು, ಒಂದೊಂದು ಬುಕ್ಸು, ಒಂದೊಂದು ಈ ಬುಕ್ಸ್ ಓದೋದು, ಇದು ಯಾ ಯಾವುದೂ ಜ್ಞಾನ ಅಲ್ಲ. ನಿಜವಾದ ಜ್ಞಾನ ಅಂದರೆ ನಮ್ಮ ಕಣ್ಣನ್ನು ಮುಚ್ಚಿ ಭಗವಂತನ ಚಿಂತೆಯನ್ನು ಪಂಚಾಕ್ಷರಿ ಮಂತ್ರದಿಂದ ಮಾಡುವುದು. ಇದರಿಂದ ನಮಗೆ ಸಿಗುವ ಜ್ಞಾನ ಅಪಾರವಾದ್ದು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ನಿಮಗೆ ಮುಂದಿನ ಸಲ ಹೇಳುತ್ತೇನೆ. ಯಾರೋ ಬರೆದಿರೋ ಬುಕ್ಕನ್ನು ಓದೋದು ಬಹಳ ಸುಲಭ, ಅದರ ಬಗ್ಗೆ ಮಾತಾಡೋದು ಇನ್ನೂ ಸುಲಭ. ಆದರೆ ತಾನೇ ಕೂತು ಕಣ್ಣು ಮುಚ್ಚಿ ಭಗವಂತ ನನ್ನಲ್ಲಿ ಇದ್ದಾನೆ, ಬರೆದಿದ್ದಾನೆ ಎಂಬುದನ್ನು ಓದೋದೇ ನ ತಾನೇ. ಆದರೆ ತಾನೇ ಕೂತು ಕಣ್ಣು ಮುಚ್ಚಿ ಆ ಭಗವಂತ ನನ್ನಲ್ಲಿ ಏನನ್ನು ಬರೆದಿದ್ದಾನೆ ಎಂಬುದನ್ನು ಓದೋದೇ ನಿಜವಾದ ಜ್ಞಾನ. ಭಗವಂತನು ಬರೆದಿರುವ ಪುಸ್ತಕವನ್ನು ಕಣ್ಣು ಮುಚ್ಚಿ ಧ್ಯಾನದಿಂದ ಮಾತ್ರವೇ ಓದಲು ಸಾಧ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಂದುವರಿಸುತ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್.
ಇಷ್ಟೋ ತನಕ ಎಲ್ಲ ವಿಡಿಯೋ ನೋಡಿದ್ದೀರಾ, ವಿಡಿಯೋ ನೋಡಿದ್ದಕ್ಕೆ ತುಂಬ thanks. ಪೂರ್ತ ನೋಡಿರಿ, ತುಂಬ ಚೆನ್ನಾಗಿದೆ ಇದು. ಇದು ಮಕ್ಳುಗಳಿಗೂ ಮಕ್ಳುಗಳಿಗೂ ಇದ್ದರೆ ಇದು ತುಂಬ ಒಳ್ಳೆಯದಾಗುತ್ತೆ. ಮಕ್ಳಿಗೂ ಮಕ್ಳುಗಳು ಓದೋ ತಿಳ್ಕೊಳ್ಳೋದ್ರಿಂದ ಅವ್ರಿಗೆ ಒಳ್ಳೆಯ ಬುದ್ಧಿ ಸ್ವಲ್ಪ ಬರುತ್ತೆ. ಆದ್ದರಿಂದ ನಾಲ್ಕು ನಾಲ್ಕು ಸಲ ಇಂಪ್ರೂವ್ ಮಾಡಿಸ್ತಾ ಹೋಗ್ರಿ. ಧ್ಯಾನ ಮಾಡಬೇಕು. ಧ್ಯಾನದಲ್ಲಿ ಓಂ ನಮಃ ಶಿವಾಯ, ಅದೇ ಪಂಚಾಕ್ಷರಿ ಮಂತ್ರ, ಅದನ್ನು ಹೇಳ್ಕೋಬೇಕು. ಅದನ್ನ ಹೇಳ್ಕೊಳ್ಳೋದ್ರಿಂದ ನಾವು ಏ ಅದನ್ನು ಹೇಳ್ಕೊಳ್ಳೋದ್ರಿಂದ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಹೇಳ್ತಾರೆ. ಅಂದರೆ ತಾಳ್ಮೆ, ಸಹನೆ ಇವು ಎಲ್ಲ ಬರೋದು ಅಂಥದ್ರಿಂದ. Thank you, thank you. ಎಲ್ಲ ಕೇಳಿದ್ದೀರಾ, ಹೀಗೆ ಕೇಳಿ ಇದನ್ನು ನೋಡಿ ದಯವಿಟ್ಟು. ನನ್ನ ವಿಡಿಯೋಗಳಿಗೆಲ್ಲ ಸಹಕಾರ ಮಾಡಿದ್ದೀರಾ. ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದೆ, ತುಂಬ thanks. ನಾನು ಒಂದು ಸಾವಿರ ನೀವೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ, ಇಷ್ಟೊಂದು ಜನ ಎಲ್ಲ ಸಬ್ಸ್ಕ್ರೈಬ್ ಆಗಿರೋದು ನನಗೆ ಖುಷಿಯಾಗಿದೆ. ಹಾಗೆ ವಾಚ್ ಅವರು ಕಂಪ್ಲೀಟ್ ಆದರೆ ನನ್ನದು ಒಂದು ಮಾನಿಟೈಸ್ ಅಂತ ನಾವು ಮಾಡಿದ್ದಕ್ಕೆ ನಾವು ಸಾರ್ಥಕವಾಗುತ್ತೆ. ವಾಚ್ ಅವರು ಕೊಡಿ, ಸ್ವಲ್ಪ ವಾಚ್ ಅವರ್ ಕೊಡಿ. ಮತ್ತು ಎಲ್ಲರಿಗೂ ತುಂಬ thanks. ನಾನು ಸ್ವಲ್ಪ ಹಾಗೆ ಹಿಂಗೆ ಮಾತಾಡ್ತೀನಿ, ಹಾಗೆ ಹಿಂಗೆ ಆಡ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಅದು ಎಲ್ಲ ವಿಡಿಯೋ ಮುಂದೆ ಬಂದಾಗ ಅನುಭವಗಳಾಗುತ್ತೆ. ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಒಳ್ಳೆಯದನ್ನು ತಗೊಳ್ಳಿ, ಕೆಟ್ಟದನ್ನು ಬಿಟ್ಬಿಡಿ, ಆಯಿತಾ? ನಮಸ್ತೆ ಎಲ್ಲರಿಗೂ, ನಮಸ್ಕಾರ.